ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳ್ರಿ.
ಇದೊಂದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ದಲ್ಲ?
ಹಾಂ, ಹೌದು ಸರ್, ಹೇಳ್ರಿ.
ಎಷ್ಟು ಮಾಡೋದು ಇದು?
Model two thousand seventeen sir.
Owner?
Owner third owner ಇದೆ ಸರ್.
ಹಾಂ.
ನಾವು ಇನ್ನೂ ಮಾಡ್ಕೊಂಡಿಲ್ಲ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಫ್ರೆಶ್ ಇದೆ ಸರ್. ಮೊನ್ನೆ ಇದರದ ಫೆಬ್ರವರಿ ಮಂತಲ್ಲಿ ಮಾಡ್ಸಿದ್ದೇವೆ.
ಹ್ಞೂ.
ಎಫ್ ಸಿ ಇನ್ನೂ ಒಂಬತ್ತು ತಿಂಗಳಿದೆ ಸರ್.
ಯಾವ ಜಿಪ್, ಎಕ್ಸೆಲ್ ಜಿಪ್ಪ ಇದು?
Zip B S four sir.
B S music player ಏನಾದ್ರು ಇದೆಯಾ ಒಳಗಡೆ?
ಏ ಏನಿಲ್ಲ ಸರ್.
ಹ್ಞೂ, ಟೈರ್ ಎಲ್ಲ ಚೆನ್ನಾಗಿದಾವನ?
ಹಾಂ, ಟೈರ್ ಎಲ್ಲ ಚೆನ್ನಾಗಿದಾವೆ ಸರ್.
ಹ್ಞೂ.
ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಎವರೇಜ್ ಒಂದು ಟ್ವೆಂಟಿ ಕೊಡ್ತೈತೆ ಸರ್.
ಟ್ವೆಂಟಿ ಕೊಡ್ತದ?
ಹ್ಞೂ, ಟ್ವೆಂಟಿ ಟ್ವೆಂಟಿ ಟೂ ಕೊಡ್ತೈತೆ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಧಾರವಾಡ ಸರ್.
ಧಾರವಾಡ. ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
Yes sir. ಏನು sir?
Mileage?
Mileage twenty twenty two ಕೊಡ್ತೈತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾನು ಒನ್ ಸೆವೆಂಟಿ ಹೇಳ್ತಾ ಇದ್ದೀನಿ ಸರ್.
ಒನ್ ಸೆವೆಂಟಿನಾ?
ಹಾಂ.
ಹದಿನೇಳರ ಮಾಡಲಾ?
ಹಾಂ ಸರ್.
ಎರಡು ಸಾವಿರದ ಹದಿನೇಳು ಮಾಡಲು ಒನ್ ಸೆವೆಂಟಿನಾ?
ಹಾಂ ಸರ್.
ಜಿಪ್ ತಾನೇ ಇದು?
ಹಾಂ, ಜಿಪ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸಾರಿ?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂತ.
ಫೈನಲ್ ಏನು ಕಳಿಸ್ಕೊಡಿ ಸರ್, ನಾವು ಏನು ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೇವೆ ಸರ್.
ಅದೇ ಎಲ್ಲಿವರೆಗೆ ಮಾಡ್ತೀರಾ ಅಂತ ಕಳ್ಸ್ಕೊಡೋದು.
ಏನು ಸರ್?
ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಪ್ರೈಸ್ ಅಂತ?
ಒನ್ ಒನ್ ಫಿಫ್ಟಿ ಮಟ್ಟ ಕೊಡ್ತೇನೆ ಸರ್.
ಒಂದೂವರೆ ಲಕ್ಷ?
ಹಾಂ ಸರ್.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir. Okay sir, okay sir, thank you.
Thank you.